Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಹಾಗೆ ಮೃದುವಾದಂತಹ ತುಂಬ ಜನಕ್ಕೆ ಇಷ್ಟ ಆಗುವಂತಹ ರವೆ idli ಯನ್ನು ಹೇಗೆ ಮನೇಲಿ ಮಾಡ್ಕೊಡೋದಂತ ನೋಡೋಣ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ ಅಂತ. ಹದವಾಗಿ ನೀರು ಮೊಸರು ಎಲ್ಲ ಕರೆಕ್ಟಾಗಿ ಹಾಕಿಬಿಟ್ಟು ಮಾಡಿದರೆ ನಿಮಗೆ ಇಷ್ಟೇ ಮೃದುವಾಗಿ ಬರುತ್ತೆ. ತಡ ಯಾಕೆ, ಈ ಮೃದುವಾದಂತಹ ರವೆ idli ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ 1 ಕಪ್ ಆಗುವಷ್ಟು ಹುರಿದಿರುವಂತಹ ಮೀಡಿಯಂ ರವೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರವೆಯನ್ನು ಮಧ್ಯಮ ಉರಿಯಲ್ಲಿ ಒಂದು 7ರಿಂದ 8 ನಿಮಿಷ ಹುರ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿ ಎಣ್ಣೆ ಏನು ಹಾಕದೆ ಹಾಗೆ ಡ್ರೈ ರೋಸ್ಟ್ ಮಾಡಿರುವಂಥದ್ದು. ತದನಂತರ 1 ಕಪ್ ಆಗುವಷ್ಟು ರವೆಗೆ 1 ಕಪ್ ಆಗುವಷ್ಟೇ ಗಟ್ಟಿ ಮೊಸರನ್ನು ಕೂಡ ಸೇರಿಸ್ಕೊಂಡು ಇವಾಗ ಅರ್ಧ ಕಪ್ ಆಗುವಷ್ಟು ನೀರು, ಯಾವ ಕಪ್ಪಲ್ಲಿ ನೀವು ರವೆಯನ್ನು ತೊಗೊಂಡಿದ್ರೋ ಅದೇ ಅಳತೆಯಲ್ಲಿ ಮೊಸರು ಹಾಗೆ ಅದೇ ಅಳತೆಯಲ್ಲಿ ನೀರನ್ನು ಹಾಕ್ಕೊಳ್ಳಿ. ರವೆಯ ಅರ್ಧ ಭಾಗದಷ್ಟು ನೀರು ಹಾಗೆ ರವೆಯ ಒಂದು ಭಾಗದಷ್ಟು ಮೊಸರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೂಡ ಗಂಟು ಇರಬಾರ್ದು, ಗಂಟಿಲ್ಲದೆ ಇರೋ ರೀತಿ ನೀವು ಕಲಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 15ರಿಂದ 20 ನಿಮಿಷ ಹಾಗೇ ಬಿಡಿ. ರೂಮ್ ಟೆಂಪ್ರೇಚರಲ್ಲಿ ಸ್ವಲ್ಪ ರವೆ ಎಲ್ಲ ಅದು ನೀರಿನ ಅಂಶವನ್ನು ಹೀರ್ಕೊಳ್ಬೇಕು. ನೀರಿನ ಅಂಶ ಹೀರ್ಕೊಂಡಾದ್ಮೇಲೆ ನೋಡಿ ಇಷ್ಟು ಗಟ್ಟಿಯಾಗತ್ತೆ. ಈ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ತೀರಾ ಗಟ್ಟಿ ಆಯಿತು ಅನಿಸಿದ್ರೆ ಸ್ವಲ್ಪ ನೀರಾದರೂ ಮೊಸರಾದರೂ ಹಾಕ್ಕೊಳ್ಬೇಕಾಗತ್ತೆ. ನೀವು ಅಳತೆ ಮಾಡಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇನ್ ಕೇಸ್ ಕಣ್ಣಳತೆಯಲ್ಲಿ ಮಾಡೋರು ಇರ್ತಾರಲ್ಲ, ಸೊ ಅಂಥವ್ರು ತೀರಾ ಗಟ್ಟಿ ಆಯಿತು ಅಂದರೆ ನೀರು ಹಾಕ್ಕೊಳ್ಳಿ, ಅಥವಾ ತೀರಾ ನೀರಾಯಿತು ಅಂದರೆ ಸ್ವಲ್ಪ ರವೆಯನ್ನು ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಪಾತ್ರೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆಗ್ತಿದ್ದಂಗೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆ ಒಂದು ಹಸಿಮೆಣಸಿನ್ಕಾಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋಣ. ಮಕ್ಕಳೇನಾರು ಇದ್ರು ಅಂದರೆ ಹಸಿಮೆಣಸಿನ್ಕಾಯಿ ಬೇಕಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು 3ರಿಂದ 4 ನಿಮಿಷ. ತದನಂತರ ಇದಕ್ಕೆ ಒಂದು 5-6 ಎಲೆ ಕರಿಬೇವಿನ ಸೊಪ್ಪು ಹೆಚ್ಚಿರುವಂಥದ್ದು, ಹಾಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ, ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳಿ. ಹಸಿ ಶುಂಠಿ ಸೇರಿಸ್ಕೊಳ್ಳೋದ್ರಿಂದ ಜೀರ್ಣಕ್ಕೂ ಒಳ್ಳೆಯದು, ಹಾಗೆ ತಿನ್ನಬೇಕಾದ್ರೆ idli ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಬಾಯಿ ಸಿಗುವಾಗ ರುಚಿ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ಫುಲ್ ಆಗಿರುತ್ತೆ. ನಮ್ಮ ಸಿಂಪಲ್ ಆದಂಥ ಒಗ್ಗರಣೆ ರೆಡಿ ಆಯಿತು. ರೆಡಿಯಾಗಿರುವಂಥ ಒಗ್ಗರಣೆಯನ್ನು ಕೂಡ ಅದೇ ಬೌಲಿಗೆ ಸೇರಿಸ್ಕೊಂಡು ತದನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಇಲ್ಲಿ ಒಂದೆರಡು ಫ್ರೆಂಚ್ ಬೀನ್ಸನ್ನು ಕೂಡ ಎಳೆದಿತ್ತು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಸೇರಿಸ್ಕೊಂಡು ಹಾಗೆ ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ತುರಿದಿರುವಂತಹ ಕ್ಯಾರೆಟು, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಎಲ್ಲ ಕಡೆ ತರಕಾರಿ ಹಾಗೆ ರವೆ ಹಾಗೆ ಒಗ್ಗರಣೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕಂದರೆ ಎಳೆಯದು ಏನಾದರೂ ಬಟಾಣಿ ಇತ್ತು ಅಂತ ಹೇಳಿದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಬೇರೆ ಯಾವುದಾದ್ರು ತರಕಾರಿ ನಿಮಗೆ ಇಷ್ಟ ಇತ್ತು ಅಂದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೊನೆಯ ಹಂತದಲ್ಲಿ ಬ್ಯಾಟರು ಇಷ್ಟೇ ಹದವಾಗಿರಲಿ. ತೀರಾ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಅಥವಾ ಮೊಸರು ಸೇರಿಸ್ಕೊಳ್ಳಿ. ತೀರಾ ನೀರಾಗಿತ್ತು ಅಂತ ಹೇಳಿದರೆ ಸ್ವಲ್ಪ ಹುರಿದಿರುವಂಥ ರವೆಯನ್ನು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ idli ತಟ್ಟೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆಯನ್ನು ಈ ರೀತಿ ಸವರ್ಕೊಳ್ಬೇಕು. ಎಣ್ಣೆ ಅಥವಾ ಬೆಣ್ಣೆ ಈ ರೀತಿ ಸವರ್ಕೊಳ್ಳೋದ್ರಿಂದ idli ನೀಟಾಗಿ ಎದ್ದೇಳುತ್ತೆ. ಮಾಮೂಲಿ idli ಎಲ್ಲ ಯಾವ ರೀತಿ ನೀವು ಹಾಕ್ಕೊಳ್ತೀರೋ ಅದೇ ರೀತಿ ಮಾಡುವಂಥದ್ದು.
ಇವಾಗ idli ಮೋಲ್ಡ್ಗೆ ಒಂದು ಅರ್ಧ ಅರ್ಧ ಭಾಗದಷ್ಟು ಫ್ರೈ ಮಾಡಿರುವಂತಹ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಟೊಮೊಟೊ ಸ್ಲೈಸ್ ಇತ್ತಂದರೆ ಅದನ್ನಾದರೂ ಇಟ್ಕೊಳ್ಬೋದು. ತದನಂತರ ನಾವು ರೆಡಿ ಮಾಡಿಟ್ಟಿರುವಂಥ ಬ್ಯಾಟರ್ಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಅಡುಗೆ ಸೋಡಾದ ಮೇಲೆ ಹಾಕಿಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಡುಗೆ ಸೋಡಾ ಹಾಕ್ಕೊಳ್ಳೋದ್ರಿಂದ idli ಮೃದುವಾಗಿ ಬರುತ್ತೆ. ಸೋಡಾ ಇದ್ದರೆ ಸೋಡಾ ಹಾಕ್ಕೊಳ್ಳಿ, ಅಥವಾ ಬೇಕಿಂಗ್ ಪೌಡರ್ ಇದ್ದರೆ ಬೇಕಿಂಗ್ ಪೌಡರ್ ಆದರೂ ಹಾಕ್ಕೊಳ್ಬೋದು, ಅಥವಾ ಈನೋ ಇತ್ತು ಅಂದರೆ ಫ್ರೂಟ್ ಈನೋ ಇರೋ ಬರುತ್ತಲ್ಲ ಅದನ್ನಾದರೂ ಹಾಕ್ಕೊಳ್ಬೋದು. ಸೊ ಯಾಕಂದರೆ ಇನ್ಸ್ಟೆಂಟಾಗಿ ಮಾಡೋ idli ಆಗಿರೋದ್ರಿಂದ ಸ್ವಲ್ಪನಾದರೂ ಸೋಡಾ ಅಥವಾ ಬೇಕಿಂಗ್ ಪೌಡರು ಅಥವಾ ಈನೋ ಹಾಕ್ಕೊಳ್ಳೇಬೇಕು, ಆವಾಗಲೇ ನಮಗೆ ಮೃದುವಾಗಿ ಬರೋದು. ಇವಾಗ ರೆಡಿಯಾಗಿರುವಂಥ ಬ್ಯಾಟರನ್ನು ಮೋಲ್ಡ್ಗೆ ಒಂದು ಮುಕ್ಕಾಲು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಕಂಪ್ಲೀಟಾಗಿ ಫುಲ್ ಹಾಕ್ಕೊಂಡಿದ್ದೀನಿ, ಆಚೆ ಬಂದರೂ ಪರವಾಗಿಲ್ಲ ಅಂತ ಹೇಳಿ. ನೀವು ಬೇಕಾದ್ರೆ ಕರೆಕ್ಟಾಗಿ ಆ ಅಳತೆಗೆ ಬರಬೇಕು, idli ಹದಕ್ಕೆ ಬರಬೇಕು ಅಂದರೆ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಬೇಕಂದ್ರೆ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ. ಅದು ಬೆಂದ ಮೇಲೆ ಕರೆಕ್ಟಾಗಿ ಒಂದು ಅಳತೆಗೆ ಬರುತ್ತೆ. ಇವಾಗ ಮೊದಲೇ ನಾನು ನೀರು ಇಟ್ಟಿದ್ದೆ idli ಪಾತ್ರೆಯಲ್ಲಿ. ಇವಾಗ ಮೋಲ್ಡನ್ನು ಇಟ್ಬಿಟ್ಟು ಒಂದು 20 ನಿಮಿಷ ಮಧ್ಯಮ ಉರಿಯಲ್ಲೇ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. 20 ನಿಮಿಷ ಆಯಿತು. ಇವಾಗ ನಾನು ಕೆಳಗೆ ಇಳಿಸಿಟ್ಟು ಒಂದು 5 ನಿಮಿಷ ಬಿಟ್ಟು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ತಕ್ಷಣಕ್ಕೆ ಓಪನ್ ಮಾಡಿ ನಾವು ಇಡ್ಲಿಯನ್ನು ತೆಗೆದಾಗ ಸ್ವಲ್ಪ ಪಾತ್ರೆಗೆ ಅಂಟ್ಕೊಳ್ಳೋ ಥರ ಇರುತ್ತೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಬಿಟ್ಟು ಇದನ್ನು ತೆಕ್ಕೊಳ್ಬೇಕು. ತೆಕ್ಕೊಳ್ಬೇಕಾದ್ರೂ ಅಷ್ಟೇ ಒಂದು ಶಾರ್ಪ್ ಎಡ್ಜಿರುವಂತಹ ಸ್ಪೂನಿಂದ ತೆಕ್ಕೊಳ್ಳಿ, ಅವಾಗ ನೀಟಾಗಿ ಒಂದು ಶೇಪಾಗಿ ಬರುತ್ತೆ. ಇಲ್ಲಾಂದರೆ ಒಂದು ರೀತಿ ಅಂಟ್ಕೊಂಡಂಗಿರುತ್ತೆ, ಕೈಯಲ್ಲೆಲ್ಲ ತೆಗಿಲಿಕ್ಕೆ ಹೋಗಬೇಡಿ. ಏನಾದರೂ ಆ ಸ್ಪೂನಿಗೆ ಅಂಟ್ಕೊಳ್ತು ಅಂತ ಹೇಳಿದ್ರೆ ಸ್ಪೂನನ್ನು ಸ್ವಲ್ಪ ನೀರಲ್ಲಿ ತೇವ ಮಾಡಿಕೊಂಡು ಒದ್ದೆ ಮಾಡಿಕೊಂಡು ತೆಕ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಸಿಂಪಲಾಗಿ, ಎಷ್ಟು ರುಚಿಯಾಗಿ, ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ರವೆ ಇಡ್ಲಿಯನ್ನು ಮಾಡ್ಕೊಳ್ಬೋದು ಅಂತ. ಇದನ್ನು ನೀವು ಯಾವುದೇ ರೀತಿ ಚಟ್ನಿ ಜೊತೆಗೂ ಸರ್ವ್ ಮಾಡ್ಬೋದು, ಹಾಗೆ ಸಾಗು ಇದ್ದರೆ ಸಾಗು ಜೊತೆ ಕೂಡ ಸರ್ವ್ ಮಾಡ್ಬೋದು. ಈ ರುಚಿಯಾದ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.